ಹ್ಮ್
ಅದಕ್ಕೋಸ್ಕರ ಜಾತ್ರೆ ಇವತ್ತು ಮುಗೀತಾ ನಾಳೆನೇ ಕಮಿಟಿ ಇಕ್ಕರೆ ಚೆನ್ನಾಗಿರುತ್ತೆ. ಅದಕ್ಕೆ ಈ ವರ್ಷ ಕಮಿಟಿಗೆ ಬಿಡ್ತಾ ಇದ್ದೀನಿ.
ಓಕೆ. ಸೊ ಇದೊಂದು ತೊಂದರೆ ಸಪಲಮ್ಮ ಜಾತ್ರೆನಲ್ಲಿ ಆಗ್ತಾ ಇದೆ ಅಂತ ಹೇಳ್ತೀರಾ.
ಆಗ್ತಾ ಇದೆ, ಹೌದು ಹೌದು, ಪ್ರತಿ ವರ್ಷ ಹಿಂಗೆ, ಪ್ರತಿ ವರ್ಷ ಹಿಂಗೆ,
ಅಂದ್ರೆ ಪ್ರತಿ ವರ್ಷ ಹಿಂಗೆ ನಡೆಯುತ್ತಾ ಇಲ್ಲ ಯಾವ್ದಾದ್ರು ಒಂದ್ ವರ್ಷ ಮಾತ್ರ ಹಿಂಗಾಗುತ್ತೆ?
ಪ್ರತಿ ವರ್ಷ ಹಿಂಗೆ ಮೇಡಮ್, ಪ್ರತಿ ವರ್ಷ
ಹ
ಪ್ರತಿ ವರ್ಷ ಹಿಂಗೆ
ಹಿಂಗೆ ಆಗುತ್ತೆ.
ಅಲ್ಲ, ಪ್ರತಿ ವರ್ಷ.
ಜಾತ್ರೆ.
ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಹೊಸಕೋಟೆ ತಾಲೂಕು ನಂದಗುಡಿ ಹೋಬಳಿ ಮೋತಕದ ಹಳ್ಳಿ ಅನ್ನುವಂತಹ ಒಂದು ಹಳ್ಳಿಗೆ ಬಂದಿದ್ದೀನಿ. ಆ ಈ ಒಂದು ಹಳ್ಳಿನಲ್ಲಿ ಅಣ್ಣ ತಮ್ಮಂದ್ರು ಎಲ್ಲ ಸೇರಿ ತುಂಬಾ ಪ್ರೀತಿಯಿಂದ ಹಳ್ಳಿಕಾರನ್ನ ನೋಡ್ಕೊಳ್ತಾರೆ. ಇವರ ತಾತ ಆ ಮತ್ತೆ ಮುತ್ತಾತ ತಂದೆಯ ಕಾಲದಿಂದನೂ ಕೂಡ ಹಳ್ಳಿಕಾರನ್ನ ಸಾಕೊಂಡ್ ಬರ್ತಾ ಇರುವಂತಹ ಒಂದು ಕುಟುಂಬ ಅಂತ ಇವ್ರದ್ದು. ಆ ಈಗ ಸಪಲಮ್ಮ ಜಾತ್ರೆ ಬೇರೆ ಹತ್ರ ಬರ್ತಾ ಇರೋದ್ರಿಂದ ಇವರು ಕೂಡ ಸಪಲಮ್ಮ ಜಾತ್ರೆಗೆ ಆ ತಮ್ಮ ಹೋರಿಗಳನ್ನ ಕಟ್ತಾರೆ. ಆ ಸಪಲಮ್ಮ ಜಾತ್ರೆಗೆ ಅಂತ ಅಂದ್ಬಿಟ್ಟು ಆ ಹಾಲಲ್ಲಿನ ಒಂದು hallikar ಕರುಗಳನ್ನ ತಂದಿದ್ದಾರೆ. ಆಕ್ಚುಲಿ ಆ ಕರುಗಳಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಹೈಟ್ ಆಗಿರ್ಬೋದು, ಅಗಲ ಆಗಿರ್ಬೋದು ಅಂಡ್ ಕಲರ್ ಆಗಿರ್ಬೋದು. ಆ ಹಾಲಲ್ಲಿ ಈ ತರ ಒಂದು ಕರುಗಳು ಆಕ್ಚುಲಿ ಈ ಹೈಟ್ ನಲ್ಲಿ ಇಲ್ಲ ಅಂತ ಅನ್ಸುತ್ತೆ. ಸೊ ಹಾಗಾದ್ರೆ ಬನ್ನಿ, ಅವ್ರನ್ನ ನಾನು ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ, ಹಾಗೆ ಕರುಗಳ ಒಂದು ಪರಿಚಯವನ್ನು ಕೂಡ ನಿಮ್ಗೆ ಮಾಡ್ಕೊಡ್ತೀನಿ. ಸೊ ಹಾಗಾದ್ರೆ let's go. Hi, ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ಕಾರ ಮೇಡಮ್, ಮಹೇಶ್ ಅಂತ.
ಮಹೇಶ್ ಅಂತ. ಸೊ ಸೊ ಇದು ನಂದಗುಡಿ ಹೋಬಳಿ ಹತ್ರ ಇರುವಂತಹ ಒಂದು ಹಳ್ಳಿ ಅಲ್ವಾ?
ಹೌದು, ಮೋದಿ ಹಾಂ, ಇಲ್ಲೇ ಇರೋದು ಮೇಡಮ್.
ಸೊ ನೀವ್ ಇಲ್ಲೇ ಇರೋಂಥದ್ದಲ್ವಾ? ಓಕೆ, ಎಷ್ಟು ವರ್ಷದಿಂದ ಹಳ್ಳಿಕಾರನ್ನ ಸಾಕ್ತಾ ಇದ್ದೀರಾ ಸರ್?
ಮೇಡಮ್, ನಮ್ಮ ನಮ್ಮ ತಾತನ ಕಾಲದಿಂದ ಸಾಕ್ತಾ ಇದ್ದೀವಿ, ಆ, ಇವಾಗಲೂ ಸಾಕೊಂಡ್ ಬರ್ತಾ ಇದ್ದೀವಿ ಮೇಡಮ್ ನಾವು.
ಹ್ಮ್ ಹೌದಾ? ಓಕೆ. ಸೊ hallikar ಅಂದ್ರೆ ತುಂಬಾ ಪ್ರೀತಿ ಅಂತ ಅನ್ಸುತ್ತೆ.
ಹೌದು ಮೇಡಮ್.
ಹ್ಮ್ ಸೊ ನೀವ್ ಅಣ್ಣ ತಮ್ಮಂದ್ರು ಎಲ್ಲ ಕೂಡ ಒಟ್ಟಿಗೆನೆ ಜಾತ್ರೆನಲ್ಲಿ ನೋಡಿದೀನಿ ಲಾಸ್ಟ್ ಟೈಮ್ ಸಪಲಮ್ಮ ಜಾತ್ರೆನಲ್ಲಿ. ಸೊ ಎಲ್ಲ ಬ್ರದರ್ಸ್ ಎಲ್ಲ ಒಟ್ಟಾಗಿದ್ದು, ಕಸಿನ್ಸ್ ಎಲ್ಲಾನು. ಆ ಎಷ್ಟ್ ಜನ ನೀವು ಬ್ರದರ್ಸ್ ಆಕ್ಚುಲಿ? ನೀವು ಕಸಿನ್ ಬ್ರದರ್ ಅನ್ಸುತ್ತಲ್ಲ?
ಆ ನಾವು ಹೌದು, ನಾನು ಒಬ್ನೇ ಮೇಡಮ್.
ಓಕೆ. ಸೊ ನೀವು ಎಷ್ಟ್ ಜನ ಬ್ರದರ್ಸ್? ನೀವು ಒಬ್ರೆ? ಹ್ಮ್
ನಾವು ಒಬ್ನಾದ್ರೂ ನಾಲ್ಕು ಜನ ಅಣ್ಣ ತಮ್ಮಂದ್ರೆ.
ಒಟ್ಟಾಗೆ ಇರ್ತೀರಾ, ಒಟ್ಟಾಗೆ ಇರ್ತೀರಾ. ಓಕೆ. ಆ ಸೊ ಈ ಹಳ್ಳಿಕಾರನ್ನ ಬಿಟ್ಟು ಬೇರೆ ಏನ್ ಸಾಕ್ತೀರಾ?
ಮೇಡಮ್, hallikar ಬಿಟ್ಟು ಮಾಮೂಲಿ ಕುರಿ ಮೇಕೆ ಇದೆ, ಹಸು ಇದೆ.
ಹಾ ಹಾ hallikar ಸಾಕ್ಬೇಕು ಅಂತ ಯಾಕೆ ಅನ್ಸ್ತು ನಿಮ್ಗೆ?
ಹಾ, ಅದೇನೋ ಒಂಥರ ಅದ್ ಆಗ್ ಬಂದ್ಬಿಟ್ಟೈತೆ ಮೇಡಮ್. ಅದ್ ಮನೇಲಿ ಇಲ್ಲ ಅಂದ್ರೆ ಏನ್ ನಿದ್ದೆ ಇತ್ತಲ್ಲ ಕಣ್ಣಿಗೆ.
ಹಾ, ಹೌದಾ? ಓಕೆ. ಸೊ ಹಂಗಾರೆ ವರ್ಷ ಪೂರ್ತಿ ನಿಮ್ ಮನೇಲಿ ಹಳ್ಳಿಕಾರ ಇದ್ದೇ ಇರುತ್ತೆ, ಇದ್ದೇ ಇರುತ್ತೆ.
ಹಾ, ಗ್ಯಾರಂಟಿ ಇದ್ದೇ ಇರುತ್ತೆ ಮೇಡಮ್.
ಜಾತ್ರೆಗೆ ಅಂತ ಏನ್ ಕಟ್ಟಲ್ಲ, ವರ್ಷ ಪೂರ್ತಿ ಕಟ್ತೀರಾ?
ಜಾತ್ರೆಗಂತ ಏನಿಲ್ಲ ಮೇಡಮ್, ವರ್ಷ ಪೂರ್ತಿ ಇರ್ತದೆ ನಮ್ಮ ಮನೇಲಿ.
ಹ್ಮ್ ವರ್ಷ ಪೂರ್ತಿ ನಿಮ್ ಮನೇಲಿ ಇರುತ್ತೆ. ಈಗ ಇನ್ನೇನ್ ಸಪಲಮ್ಮ ಜಾತ್ರೆ ಶುರು ಆಗುತ್ತೆ ಜಾನ್ವರಿನಲ್ಲಿ.
ಹ್ಮ್,
ಸೊ ನೀವು ಸಪಲಮ್ಮ ಜಾತ್ರೆ ಮಾಡ್ತೀರಾ ಅಲ್ವಾ?
ಹೌದು ಮೇಡಮ್.
ಸೊ ಈಗ ಸಪಲಮ್ಮ ಜಾತ್ರೆಗೆ ರೆಡಿ ಮಾಡ್ತಾ ಇದ್ದೀರಾ.
ಹೌದು ಮೇಡಮ್,
ಓಕೆ. ಸಪಲಮ್ಮ ಜಾತ್ರೆ ಅಷ್ಟ್ರಲ್ಲಿ ಎಷ್ಟು ಜೊತೆ ನೀವು ಕಟ್ತೀರಾ?
ನಾವೊಂದ್ ಎರಡು ಜೊತೆ ಮಾಡ್ಬೇಕು ಅನ್ಕೊಂಡಿದ್ದೀವಿ ಮೇಡಮ್.
ಎರಡ್ ಜೊತೆ. ಆಕ್ಚುಲಿ ಈ ಒಂದು ಕರುಗಳ ಬಗ್ಗೆ ಹೇಳ್ಬೇಕು ಏನು ಅಂತಂದ್ರೆ, ಇದು ಹಾಲಲ್ಲಿನ ಕರುಗಳು.
ಹೌದು
ಆ ತುಂಬಾ ಚೆನ್ನಾಗಿದೆ, ನೋಡ್ತಾ ಇರ್ಬೋದು. ಹೈಟ್ ಆಗಿರ್ಬೋದು ಅಂಡ್ ಅದರ ಅಗಲ ಆಗಿರ್ಬೋದು, ಕಲರ್ ಆಗಿರ್ಬೋದು, ಆ ಉದ್ದಪ್ಪನ ಎಲ್ಲ ಕೂಡ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಆ ಹೇಳಿ ಈ ಒಂದು ಕರುಗಳ ಬಗ್ಗೆ ಹೇಳಿ, ಎಲ್ಲಿತ್ತು ಈ ಒಂದು ಕರುಗಳು? ಕೂಟ ತಗೊಂಡ್ ಬಂದಿದ್ದ ಇಲ್ಲ ಸಿಂಗಲ್ ತಗೊಂಡ್ ಬಂದು ಕೂಟ ಹಾಕಿದ್ದ, ಹೆಂಗೆ?
ಇಲ್ಲ ಮೇಡಮ್, ಅವರೇ ಕೂಟ ಮಾಡಿದ್ರು, ನಾವು ಕೂಟ ತಂದಿದ್ದು.
ಓಕೆ, ಎಲ್ಲಿಂದ ತಗೊಂಡ್ ಬಂದಿದ್ದು ಆಕ್ಚುಲಿ?
ಆನೇಕಲ್ ಹತ್ರ ಒಂದು ಹಳ್ಳಿಯಲ್ಲಿ ತಂದಿದ್ದು ಮೇಡಮ್.
ಓಕೆ, ಆನೇಕಲ್ ಹತ್ರ ಹಳ್ಳಿ ಅಂದ್ರೆ ಯಾವ ಹಳ್ಳಿ ಅದು, ಎಲ್ಲಿತ್ತು?
ಹ್ಮ್ ಆ ಚಿಕ್ಕನಾಯಕನಹಳ್ಳಿ ಅಂತ, ಆನೇಕಲ್ ಹತ್ರ ಚಿಕ್ಕನಾಯಕನಹಳ್ಳಿ ಅಂತ, ಅದೊಂದು ಕಾಡಲ್ಲಿರೋದು ಹಳ್ಳಿ ಅದು.
ಹ್ಮ್ ಓಕೆ, ಅಂದ್ರೆ ಅದು ಕಾಡಿಗೆ ಮೋಸ್ಟ್ಲಿ ತುಂಬಾ ಹತ್ತಿರದಲ್ಲಿರುವಂತಹ ಒಂದು ಹಳ್ಳಿ ಅಂತ ಅನ್ಕೊಂತೀನಿ.
ಅಲ್ಲಿ ಅವ್ರು ಸಾಕೊಂಡು ನಾವು ತಗೊಂಡ್ಬಂದ್ವಿ ಮೇಡಮ್. ಹಾ ಹೌದೌದು
ಓಕೆ ಓಕೆ ಹ್ಮ್ ಸೊ ಆ ಒಂದು ಕಾಡ್ ಹತ್ರ ಹೋಗಿರುವಂತಹ ಕರುಗಳ ಇವು ಅಲ್ಲಿ ಹೋಗಿತ್ತಾ ಇದು?
ಹೌದು, ಅಲ್ಲಿಗೆ ಹೋಗಿತ್ತು, ಅಲ್ಲಿಂದ ನಾವು ತಂದ್ರಿ ಮೇಡಮ್.
ಸೊ ನಿಮಗೆ ಮಾಹಿತಿ ಅಲ್ಲಿಂದ?
ತಮ್ಮನಾಯಕನಹಳ್ಳಿ ತಮ್ಮನಾಯಕನಹಳ್ಳಿ.
ಹಾ, ತಮ್ಮನಾಯಕನಹಳ್ಳಿ ಅಂತ.
ಓಕೆ, ನಿಮಗೆ ಮಾಹಿತಿ ಅಲ್ಲಿಂದ?
ಎಲ್ಲ ಫೋನ್ ಕಾಂಟ್ಯಾಕ್ಟ್ ಅಲ್ಲ ಮೇಡಮ್, ಈ hallikar ಗ್ರೂಪ್ಗಳವರು.
ಓಕೆ ಹಾ. ಸೊ ಹಂಗಾಗಿ ಅಲ್ಲೋಗಿ ತಗೊಂಡ್ ಬಂದಿದ್ದೀರಾ.
ಹೌದು.
ಎಷ್ಟ್ ದಿನ ಆಯ್ತು ನಿಮ್ ಮನೆಗ್ ಬಂದು ಈ ಒಂದು ಕರುಗಳು?
ಆಯ್ತು ಮೇಡಮ್, ಒಂದ್ ಇಪ್ಪತ್ತು ದಿನ ತಿಂಗಳಾಯ್ತು
ಓಕೆ, ಸೊ ಈಗ ಸಪ್ಲಮಗೆ ಅಂತ ಇಟ್ಕೊಂಡಿದೀರಾ ಇಲ್ಲ ಯಾರಾದ್ರೂ ಬಂದ್ ಕೇಳ್ತಾ ಇದಾರಾ ಈಗ ಈ ಕರುಗಳನ್ನ? ಬಾ ಘಾಟಿ.
ಮೇಡಮ್. ನಾವು ಸಪ್ಲಮ್ಮನ್ ಜಾತ್ರೆ ಮಾಡ್ಬೇಕಂತಾನೆ ಇಟ್ಕೊಂಡಿರೋದು, ತುಂಬಾ ಜನ ಬಂದ್ ಕೇಳ್ತವ್ರೆ, ಕೊಡಕ್ ಇಷ್ಟ ಇಲ್ಲ ಮೇಡಮ್.
ಹಾ ಹ್ಮ್ ಓಕೆ ಹಾ ಹಾ ನೀವ್ ಎಷ್ಟಕ್ ತಗೊಂಡ್ ಬಂದಿರೋದು ಇದನ್ನ?
ಇದು ನಮ್ ರೇಟಿಗೆ ಬಂದ್ರೆ ಕೊಡ್ತೀವಿ, ಇಲ್ಲಾಂದ್ರೆ ಇಲ್ಲ. ನಾವು ಐದ್ ಲಕ್ಷ ಇಪ್ಪತ್ತೈದು ಸಾವಿರ ತಂದಿದ್ ಮೇಡಮ್.
ಓಕೆ, ಸೊ ಇದು ಹಾಲಲ್ಲಿನ ಕರುಗಳು. ಇವರು ಆನೇಕಲ್ ಹತ್ರ ಇರುವಂತಹ ಒಂದು ಹಳ್ಳಿ, ಅಂದ್ರೆ ಸರಿಸುಮಾರು ಏನಂದ್ರೆ ಕಾಡ್ ಹತ್ತತ್ರ ಇರುವಂತಹ ಒಂದು ಹಳ್ಳಿ, ಅಲ್ಲಿಂದ ತಂದಿರುವಂತದ್ದು. ಐದು ಲಕ್ಷ ಇಪ್ಪತ್ ಸಾವಿರಕ್ಕೆ ಆ ಈ ಒಂದು ಕರುಗಳನ್ನ ತಂದಿದ್ದಾರೆ. ಸಪ್ಪಲಮ್ಮ ಜಾತ್ರೆಗೆ ಅಂತ ಅನ್ಬಿಟ್ಟು ಈ ಒಂದು ಕರುಗಳನ್ನ ರೆಡಿ ಮಾಡ್ತಾ ಇದಾರೆ.
ಹೌದು
ಏನ್ ಕೊಡ್ತೀರಾ ಫುಡ್ ನೀವು?
ಮೇಡಮ್, ಬೆಳಗ್ಗೆ ಇದು ಗೋಧಿ ಜೋಳ ನುಚ್ಚು ಮಾಡಿಸಿದೀವಿ, ಅದು ರವೆ ಬೂಸ, ಕಡಲೆ ಒಟ್ಟು, ಕಡಲೆಪುರಿ ಇಷ್ಟು ಕೊಡ್ತೀವಿ ಮೇಡಮ್ ಬೆಳಗ್ಗೆ.
ಹಾ ಓಕೆ ಹಾ ಹಾ
ಸಾಯಂಕಾಲ ರವೆ ಗಂಜಿ ಕೊಡ್ತೀವಿ, ಮತ್ತೆ ಹಾಲು ಕೊಡ್ತೀವಿ ಮೇಡಮ್.
ಚಕ್ಕೆ ಬೂಸ, ರವೆ ಬೂಸ, ಕಡಲೆಪುರಿ, ಕಡಲೆ ಒಟ್ಟು,
ಕಡಲೆ ಒಟ್ಟು, ಗೋಧಿ ನುಚ್ಚು ಮತ್ತೆ ಇದು ಜೋಳದ ನುಚ್ಚು.
ಜೋಳದ ನುಚ್ಚು ಕೊಡ್ತೀರಾ? ಮೈ ಬರುತ್ತೆ ಅನ್ನೋದು ರೀಸನ್ಗೋಸ್ಕರನಾ?
ಹೌದು
ಆಮೇಲೆ ನಾವು ಎಮ್ಮೆ ಹಾಲು
ಎಮ್ಮೆ ಹಾಲು ಕೊಡ್ತೀರಾ? ಓಕೆ ಹ್ಮ್ ಇದು ಕಡಲೆಪುರಿ ಕೊಡೋದ್ರಿಂದ ಏನ್ ಇದಾಗಲ್ವಾ ಇದಕ್ಕೆ?
ಮೇಡಮ್, ಕಡಲೆಪುರಿ ಕೊಡೋದ್ರಿಂದ ಶೈನಿಂಗ್ ಬರುತ್ತಿತ್ತು, ಕಲರ್ ಚೆನ್ನಾಗಿ ಬರುತ್ತೆ.
ಹೌದಾ?
ಹಾಂ,
ಓಕೆ ಹ್ಮ್ ಅಂದ್ರೆ ಈಗ ಜಾತ್ರೆ ಟೈಮಲ್ಲಿ ಕೊಡ್ತೀರಾ ಕಡಲೆಪುರಿ ಎಲ್ಲ?
ಇಲ್ಲ ರೆಗ್ಯುಲರ್ ಕೊಡ್ತೀವಿ, ಜಾತ್ರೆ ಟೈಮಲ್ಲೇ ಕೊಟ್ಟರೆ ಬರಲ್ಲ ಮೇಡಮ್.
ಓಕೆ ಓಕೆ ಹಾ. ಸೊ ರೆಗ್ಯುಲರ್ ಆಗಿ ಇಷ್ಟ ಐಟಮ್ಸ್ ನ ಕೊಡ್ತೀರಾ ನೀವು?
ಹಾಂ, ಇಷ್ಟು ಐಟಮ್ ಕೊಡ್ತೀವಿ.
ಕೊಡ್ತೀರಾ? ಓಕೆ ಹ್ಮ್ ಸರಿ, ಹಾಲು ಎಷ್ಟು ಟೈಮ್ ಕೊಡ್ತೀರಾ?
ಎಮ್ಮೆ ಹಾಲು
ಹಾಲು ಒಂದೇ ಟೈಮ್ ಕೊಡ್ತೀವಿ ಮೇಡಮ್.
ಸಾಯಂಕಾಲ
ಹಾಲು ಒಂದೇ ಟೈಮ್.
ಹ್ಞೂ
ಸಾಯಂಕಾಲ ಟೈಮ್
ಹ್ಮ್ ಓಕೆ. ಹಸುಗಳನ್ನ ಸಾಕೋದಕ್ಕೆ ಇಷ್ಟಪಡಲ್ವಾ?
ಹಸು
ಮೇಡಮ್, ಹಸುನು ಸಾಕ್ತೀವಿ, ಅಂದ್ರೆ ಇದ್ರ ಮೇಲೆ ಜಾಸ್ತಿ ಪ್ರೀತಿ, hori ಮೇಲೆ ಪ್ರೀತಿ ಜಾಸ್ತಿ.
ಹ್ಮ್ hori ಮೇಲೆ, hori ಮೇಲೆ ಪ್ರೀತಿ ಜಾಸ್ತಿ. ಓಕೆ
ಹಸುನು ಸಾಕ್ತೀವಿ, ಹೋರಿನೂ ಸಾಕ್ತೀವಿ.
ಮುದ್ದು ಮುದ್ದಾಗಿ ಇರ್ತವೆ ಇವು.
ಓಕೆ ಹಾ
ಯಾರನ್ನ ಹಿಡ್ಕೊಳ್ಳಿ, ಯಾರನ್ನ ಏನು ಮಾಡಿ ಏನು ಮಾಡಲ್ಲ.
ಓಕೆ. ಸೊ ಸಿಕ್ಕಾಪಟ್ಟೆ ಖುಷಿ ಅಂತ ಹೇಳ್ತೀರಾ ಹಾಗಾದ್ರೆ
ಹೌದು,
ಖುಷಿ ಮೇಡಮ್, ಖುಷಿ ಖುಷಿ
ಹೋರಿಗಳನ್ನ ಸಾಕೋದಕ್ಕೆ. ಸೊ ಜಾತ್ರೆಗೆಲ್ಲ ಪ್ರಿಪರೇಷನ್ಸ್ ಎಲ್ಲ ಹೆಂಗಿರುತ್ತೆ, ಹೆಂಗ್ ಮಾಡ್ತೀರಾ?
ಮೇಡಮ್. ಜಾತ್ರೆಗಂತ ಸ್ವಲ್ಪ ಸ್ಪೆಷಲ್ ಆಗಿ ಕೊಡ್ತೀವಿ. ಇವಾಗ ಸ್ವಲ್ಪ ತಿಂಡಿ ಎಲ್ಲ ಸ್ವಲ್ಪ ಜಾಸ್ತಿ ಮಾಡ್ತೀವಿ, ತಿಂಡಿ ಎಲ್ಲ ಜಾಸ್ತಿ ಕೊಡ್ತೀವಿ, ಹಾಲು ಸ್ವಲ್ಪ ಜಾಸ್ತಿ ಮಾಡ್ತೀವಿ, ಹಾ ಬೆಲ್ಲ ಕೊಡ್ತೀವಿ.
ಹಾ ಮುಂದೆ ಬನ್ನಿ. ಹಾ ಓಕೆ ಹ್ಮ್ ಹ್ಮ್ ಎಷ್ಟ್ ದಿನ ಇರ್ತೀರಾ ಜಾತ್ರೆಗೆಲ್ಲ ಹೋದ್ರೆ?
ಐದು ದಿನ.
ಜಾತ್ರೆ ಹೇಳಕ್ಕಾಗಲ್ಲ ಮೇಡಮ್, ಒಂದ್ ಐದ್ ದಿನ ಇದ್ದು ಇರ್ತೀವಿ, ಇಲ್ಲ ಏಳ್ ದಿನ ಇದ್ರೆ ಏಳ್ ದಿನನೂ ಇರ್ತೀವಿ.
ಹೌದಾ? ಓಕೆ ಹ್ಮ್ ಸೊ ಜಾತ್ರೆಗೆಲ್ಲ ಆದ್ರೆ ಖುಷಿ ಅಂತ ಅನ್ಸುತ್ತೆ, ಖುಷಿ ಅಂತ ಅನ್ಸುತ್ತೆ.
ಹಾ ಖುಷಿ ಮೇಡಮ್.
ಸೊ ಐದ್ ದಿನ ಇದ್ದು ಬರ್ತೀರಾ.
ಹಾ
ಸೊ ಜಾತ್ರೆಗಳಲ್ಲಿ ಹೋದ್ರೆ ಹೋರಿಗಳನ್ನ ಕರುಗಳನ್ನ ತ- ತಗೊಳ್ತೀರಾ ಇಲ್ಲ ಇರೋದನ್ನ ಕೊಟ್ ಬರ್ತೀರಾ ಹೆಂಗೆ?
ನಮ್ ರೇಟಿಗೆ ಬಂದ್ರೆ ಕೊಡ್ತೀವಿ ಮೇಡಮ್, ಇಲ್ಲಾಂದ್ರೆ ಇಲ್ಲ.
ಹ್ಮ್
ಕೊಡ್ಲೇಬೇಕಂತ ಹೋಗಲ್ಲ ಜಾತ್ರೆಗೆ, ಜಾತ್ರೆ ಮಾಡಕ್ ಕ್ಯಾಶ್ ಹೋಗ್ತೀವಿ.
ಹ್ಮ್ ಓಕೆ ಹಾ. ಲಾಸ್ಟ್ ಇಯರ್ ಜಾತ್ರೆನಲ್ಲಿ ದೊಡ್ಡ ಎತ್ತನ್ನ ಕಟ್ಟಿದ್ರಿ ಅಲ್ವಾ?
ಹಾ, ಎರಡಲ್ಲಿ ಕಟ್ಟಿದ್ವಿ.
ಎರಡಲ್ಲಿಂದ ದೊಡ್ಡ ಎತ್ತಿತ್ತು, ಅದು ಯಾರು ಕೊಟ್ರಿ?
ಹಾ, ಅದು ಚಿಕ್ಕಮಂಗ್ಳೂರ್ ಕಡೆ ಕೊಟ್ರಿ ಮೇಡಮ್.
ಓಕೆ, ಈಗ ಆ ಕಡೆ ಹೋಗಿದ್ಯಾ ಎತ್ತುಗಳು?
ಆ ಕಡೆ ಇದೆ.
ಓಕೆ, ಸೊ ತುಂಬಾ ಚೆನ್ನಾಗಿತ್ತು ಲಾಸ್ಟ್ ಇಯರ್ ಸಪಲಮ್ಮ ಜಾತ್ರೆನಲ್ಲಿ ಇವರು ಎರಡಲ್ಲಿ ಸ್ವಲ್ಪ ದೊಡ್ಡ ಎತ್ತುಗಳನ್ನೇ ಕಟ್ಟಿದ್ರು ಆಕ್ಚುಲಿ. ತುಂಬಾ ಚೆನ್ನಾಗಿತ್ತು ಅದು, ಒಂದ್ ಸ್ವಲ್ಪ ಹೈಲೈಟ್ ಆಗೋ ತರ ಇತ್ತು ಎತ್ತುಗಳು ಜಾತ್ರೆನಲ್ಲಿ, ಸಪಲಮ್ಮ ಜಾತ್ರೆನಲ್ಲಿ ಲಾಸ್ಟ್ ಇಯರ್. ಸೊ ಈ ಇಯರ್ ನೋಡೋಣ, ಹಾಲಲ್ಲಿ ಮೇ ಬಿ ಸಪಲಮ್ಮ ಜಾತ್ರೆನಲ್ಲಿ ಈ ಒಂದು ಕರುಗಳು ಹೈಲೈಟ್ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಆಕ್ಚುಲಿ ಉದ್ದಾಪನ ಎಲ್ಲ ತುಂಬಾ ಚೆನ್ನಾಗಿದೆ. ಸೊ ಅಷ್ಟೊತ್ತಿಗೆ ಇನ್ನೂ ಚೆನ್ನಾಗಾಗುತ್ತೆ ಅಂತ ಅನ್ಸುತ್ತೆ ಜಾತ್ರೆ ಅಷ್ಟೊತ್ತಿಗೆ. ಸೊ ತುಂಬಾ ಡಿಮ್ಯಾಂಡ್ ಇದೆ ಹಂಗಾದ್ರೆ ಅಂತ ಅನ್ಸುತ್ತೆ ಇವಾಗ ಈ ಕರುಗಳಿಗೆ ಅಲ್ವಾ?
ಹಾ, ಇದೆ ಮೇಡಮ್. ತುಂಬಾ ಜನ ಬಂದು ಕೇಳ್ತಾರೆ,
ಸುಮಾರು ಜನ ಬಂದು ಕೇಳ್ಕೊಂಡು ಹೋಗೋರೆ, ನಾವು ಇನ್ನೂ
ಓಕೆ, ಹಾ
ನಾವು ಕೊಟ್ಟಿಲ್ಲ ಮೇಡಮ್.
ಕೊಡಲ್ಲ ಅಂತ.
ನಮ್ ರೇಟಿಗೆ ಬಂದಿಲ್ಲ, ಕೊಟ್ಟಿಲ್ಲ ನಾವು.
ಓಕೆ, ರೇಟಿಗೆ ಬಂದ ಹಂಗಾರೆ ಕೊಟ್ಬಿಡ್ತೀರಾ ಈಗ?
ಕೊಡ್ತೀರಿ ಮೇಡಮ್.
ಓಕೆ, ಸೊ ರೇಟಿಗೆ ಬಂದಿಲ್ಲ ಅಂತ ಹಂಗೆ ಉಳಿಸ್ಕೊಂಡಿದೀವಿ ಅನ್ನೋಂತ ಮಾತನ್ನ ಹೇಳ್ತಾ ಇದಾರೆ. ಸೊ ಇದನ್ನ ಬಿಟ್ಟು ಬೇರೆ ಏನ್ ಮಾಡ್ತೀರಾ? hallikar ಸಾಕೋದನ್ನ ಬಿಟ್ಟು ಬೇರೆ ಏನ್ ಮಾಡ್ತೀರಾ?
ಮೇಡಮ್, ನಮ್ ಸ್ಲಾಬ್ ಫ್ಯಾಕ್ಟ್ರಿ ಇದೆ, ಅದೆಲ್ಲ ನೋಡ್ಕೊಂತೀವಿ.
ಹಾ,
Slab factory.
Slab slab
okay okay slab, okay, bricks, okay, ಹಾ
ಹಾ ಹಾ, ಅದಿದೆ ಮೇಡಮ್ ನಮ್ದು.
ಹಾ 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 ಸೊ ಆ ಫ್ಯಾಕ್ಟ್ರಿನ, ಹಾ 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 ಓಕೆ.
ಅದ್ರ ಜೊತೆಗೆ ಇದು ಮಾಡ್ಕೊಂತೀವಿ.
ಸೊ ಅದ್ರ ಜೊತೆಗೆ ಆ ಹೋರಿಗಳನ್ನು ಕೂಡ ನೋಡ್ಕೊಳ್ತೀರಾ, ಫ್ಯಾಕ್ಟ್ರಿನ ಮೇಂಟೈನ್ ಮಾಡೋದ್ರ ಜೊತೆಗೆ.
ಹೌದು ಮೇಡಮ್. ಹಾ,
ಹ್ಮ್ ಸೊ ನೀವೇ ನೋಡ್ಕೊಳ್ತೀರಾ ಬೇರೆ ಯಾರು ಇಲ್ಲ?
ಹೌದು, ನಾವು ನೋಡ್ಕೊಂತೀವಿ. ಅಂದ್ರೆ ನಾವಿಲ್ಲ ಅಂದ್ರೆ ಮನೇಲಿ ನೋಡ್ತಾರೆ, ನಾವಿದ್ರೆ ನಾವೇ ನೋಡೋದು ಮೇಡಮ್.
ನೀವೇ ನೋಡ್ತೀರಾ? ಹಾ, ನೀವೇ ನೋಡ್ಕೊಳ್ತೀರಾ. ಒಟ್ಟು ತುಂಬಾ ಪ್ರೀತಿಯಿಂದ ಖುಷಿ ಪಟ್ಟು ಸಾಕ್ತೀರಾ, ತುಂಬಾ ಖುಷಿ ಇದೆ ಸಾಕೋದ್ರಲ್ಲಿ ಅಂತ ಹೇಳ್ತೀರಾ.
ಹೌದು ಮೇಡಮ್.
ಸೊ ಈಗ
ಹೌದು
ಸುಳ್ಳಿಲ್ಲ, ಒಂದ್ ಇದಿಲ್ಲ, ಎಲ್ಲ ಕರೆಕ್ಟ್ ಆಗಿದೆ, ಎಲ್ಲ ಇದೆ.
ಜಾತ್ರೆ, ಹಾ, ಎಲ್ಲ ಜಾತಿ ಗುಣ ಲಕ್ಷಣ ಎಲ್ಲ ನೋಡಿ ತಗೊಳ್ಳೋದಾ ನೀವು?
ಹೌದು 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 ಮೇಡಮ್.
ಹೌದು ಮೇಡಮ್.
ಓಕೆ, ಹ್ಮ್
ತುಂಬಾ ಸಾಧು ಗುಣ ಇವು, ಯಾರಿಗೂ ಏನು ಮಾಡಲ್ಲ
ಹಾ, ಓಕೆ, ಹಾ. ಅಂದ್ರೆ ನೀವು ಸಾಮಾನ್ಯವಾಗಿ ಯಾವ್ದನ್ನ ಕಟ್ಟಕ್ ಇಷ್ಟ ಪಡ್ತೀರಾ? ಎರಡಲ್ಲಲ್ಲಿ, ನಾಲ್ಕಲ್ಲಲ್ಲಿ, ಕಡೆಯಲ್ಲಲ್ಲಿ ಯಾವ ತರ ಇಷ್ಟ ಪಡ್ತೀರಾ ಕಟ್ಟೋದಕ್ಕೆ?
ಮೇಡಮ್. ನಮ್ಗೆ ಕರುಗ್ಲಂದ್ರೆ ಚೆನ್ನಾಗಿರ್ತದೆ. ಹಾ, ಈ ತರ ಉದ್ದಪ್ಪನ ಇರೋ ಕರುಗ್ಲಿದ್ರೆ ಚೆನ್ನಾಗಿರ್ತವೆ.
ಹೌದಾ, ಈ ತರದ್ದು? ಹ್ಮ್, ಓಕೆ.
ಎರಡಲ್ದು ಕಟ್ತೀವಿ.
ಕಡೆಯಲ್ಲಿ ಕಟ್ಟಲ್ವಾ?
ಇಲ್ಲ ಮೇಡಮ್, ಕಡೆಯಲ್ಲಿ ಕಟ್ಟಲ್ಲ ನಾವು.
ಯಾಕೆ?
ಅಂದ್ರೆ ನಮ್ಗೆ ಜಾಗ ಸ್ವಲ್ಪ ಇಕ್ಕಟ್ಟು, ಜಾಗದ ಕೊರತೆ ಇದೆ, ಅದಕ್ಕೋಸ್ಕರ.
ಹಾ ಹಾ ಹಾ. ಸೊ ಹಂಗಾಗಿ ಕಡೆಯಲ್ಲಿ ಕಟ್ಟಲ್ಲ ಅಂತ ಹೇಳ್ತೀರಾ.
ಹಾ, ಈ ಕಡೆ ಎಲ್ಲ ಎತ್ತಂದ್ರೆ ಸಾಮಾನ್ಯವಾಗಿ ದೊಡ್ಡದಾಗೆ ಇರ್ತದೆ, ಅದಕ್ಕೆ ಜಾಗ ಎಲ್ಲ ಜಾಸ್ತಿ ಬೇಕು.
ಹ್ಮ್, ಹೌದೌದೌದು, ಜಾಸ್ತಿ ಬೇಕಾಗತ್ತೆ, ಹೌದು.
ಹಾ,
ಹ್ಮ್ ಸೊ ಹಂಗಾಗಿ ಕಡೆಯಲ್ಲೂ ಅಷ್ಟೊಂದು ಇಷ್ಟ ಪಡೋದಿಲ್ಲ, ಕರುಗಳಾದ್ರೆ ಇಷ್ಟ ಆಗುತ್ತೆ ಅಂತ ಹೇಳ್ತೀರಾ.
ಹೌದು ಮೇಡಮ್. ಹಾ,
ಓಕೆ, ಹ್ಮ್ ಮತ್ತೇನ್ ಹೇಳೋದಕ್ಕೆ ಇಷ್ಟ ಪಡ್ತೀರಾ hallikar ಬಗ್ಗೆ?
hallikar ಸಾಕೋದ್ರಿಂದ ಒಂದ್ ನೆಮ್ಮದಿ ಮೇಡಮ್.
ಹ್ಮ್
hallikar ಮನೇಲಿ ಇದ್ರೆ ಏನೋ ಒಂಥರ ಖುಷಿ.
ನಮ್ಮ ಹೆಸರು ಶಿವಕುಮಾರ್ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ನಮ್ಮ hallikar ನಾವು ತಾತ ಮುತ್ತಾತನ ಕಾಲದಿಂದ ಕಟ್ತಾ ಇದ್ದೀರಿ. ಮಹೇಶ್ ಅವರ ಅಣ್ಣ ಬ್ರದರು.
ಹ್ಮ್
hallikar ಈಗ ನಾವು ತುಂಬಾ ವರ್ಷದಿಂದ ಕಟ್ತಾ ಇದ್ದೀರಿ. ನಮ್ಮ ತಾತ ತೀರಾಗ ಒಂದು ಹತ್ತು ವರ್ಷ ಸ್ವಲ್ಪ ಗ್ಯಾಪ್ ಕೊಟ್ಟಿದ್ರಿ.
ಹ್ಮ್
ಮತ್ತೆ ಈಗ ಒಂದು ಸಿಕ್ಸ್ ಇಯರ್ಸ್ನ ಕಂಟಿನ್ಯೂ ಮಾಡ್ತಾ ಇದ್ದೀರಿ.
ಹ್ಮ್
ನಮ್ಮ ಮನೇಲಿ ವರ್ಷ ಪೂರ್ತಿ ಎತ್ತಿರುತ್ತೆ.
ಹ್ಮ್
ಈಗ ಲಾಸ್ಟ್ ಟೈಮು ಹೋದ ವರ್ಷ ಸಪ್ಲಮ್ನಲ್ಲಿ ಕೊಟ್ಟಿದ್ರಿ.
ಹ್ಮ್
ನಾಲ್ಕಲ್ಲಿ ಎತ್ತು ಮರಿಯನಾಳಪ್ಪ ಅವ್ರ ಹತ್ರ ತಂದು ನಾಲ್ಕೂವರೆ ಲಕ್ಷ ತಂದು ಐದು ಲಕ್ಷ ಕೊಟ್ಟಿದ್ರಿ.
ಹ್ಮ್ ಓಕೆ, ಹಾ.
ಅದೀಗ ಚಿಕ್ಕಮಂಗ್ಳೂರಲ್ಲಿದೆ. ಅದಾಗಿ ಮತ್ತೆ ಟೂ ಮಂತ್ಸ್ ಗ್ಯಾಪ್ ಇತ್ತು. ಮತ್ತೆ ಮಾಗಡಿಯಲ್ಲಿ ಹೋಗಿ ತೊಗೊಂಬಂದೆ.
ಹ್ಮ್ ಹ್ಮ್
ಮಾಗಡಿಯಲ್ಲಿ ತೊಗೊಂಬಂದು ಮೊನ್ನೆ ಫಿಫ್ಟೀನ್ ಡೇಸ್ ಬ್ಯಾಕು ಮಾರಿದ್ರಿ.
ಹ್ಮ್
ಯಾರಿಗೆ ಈ ಕಡೆ ಹಿರಿಸವೆ ಹೇಮಂತ್ ಅಂತಿದ್ದಾರೆ, ಅವ್ರು ಕೊಟ್ಟಿದ್ರಿ ಎರಡು ಲಕ್ಷ ಇಪ್ಪತ್ತು ಸಾವಿರಕ್ಕೆ.
ಓಕೆ ಓಕೆ, ಹಾ. ಹ್ಮ್
ಅದಾಗ ಒಂದು ಟೆನ್ ಡೇಸ್ಗೆ ಮತ್ತೆ ಎತ್ತು ತಂದಿದ್ದೀವಿ. ನಮ್ಮ ಮನೇಲಿ ವರ್ಷ ಪೂರ್ತಿ ಎತ್ತಿರುತ್ತೆ.
ಹ್ಮ್ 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 ಹ್ಮ್
ಜಾತ್ರೆ ಟೈಮ್ಗೆ ಎತ್ತು ಸಾಕೋರಲ್ಲ ನಾವು.
ಹ್ಮ್
ಈಗ ಜಾತ್ರೆ ನಾವು ಎಲ್ಲರ ತರ ನಾವು meravanige ಮಾಡ್ತೀರಿ.
ಹ್ಮ್
ಮರ ಕಮಿಟಿಗೆಲ್ಲ ಬಿಟ್ಟಿಲ್ಲ ಇನ್ನ ಯಾವ ವರ್ಷನೂ.
ಹ್ಮ್
ಈ ವರ್ಷ ಕಮಿಟಿಗೆ ಬಿಡ್ಬೇಕು ಅಂತ ಅನ್ಕೊಂಡಿದೀನಿ.
ಯಾವ ವರ್ಷನೂ ಬಿಟ್ಟಿರ್ಲಿಲ್ವಾ?
ಯಾವ ವರ್ಷ ಬಿಟ್ಟಿಲ್ಲ.
ಯಾಕೆ?
ನಮ್ಗೆ ಪೇಷನ್ಸ್ ಟೈಮ್ ಇಲ್ಲ ಮೇಡಮ್.
ಹ್ಮ್
ಟೆನ್ ಡೇಸ್ ಈಗ ಏನ್ ಮಾಡ್ತಾರಂದ್ರೆ, ಅದು ನಾನು ಈಗ ಮೀಡಿಯಾ ಮೂಲಕ ಎಲ್ಲರಿಗೂ ಹೇಳ್ತೀನಿ.
ಹಾ ಹ್ಮ್
ಇವತ್ತು ಜಾತ್ರೆ ಮುಗಿಯುತ್ತೆ, ನಾಲ್ಕು ದಿವಸ ಆದ್ಮೇಲೆ ಕಮಿಟಿ ಇಡ್ತಾರೆ. ಅಲ್ಲೇ ಜಾತ್ರೆ ಒಂದು ನೊಣ ಇರಲ್ಲ, ಒಂದ್ ಜನ ಇರಲ್ಲ.
ಹಾ ಅಂದ್ರೆ ಈಗ ಈಗೆಲ್ಲ ಜಾತ್ರೆಗಳಲ್ಲೂ ಆಕ್ಚುಲಿ ಮುಗಿದ ತಕ್ಷಣ ಮಾಡ್ತಾರೆ ಅಲ್ವಾ?
ಕಮಿಟಿಗೋಸ್ಕರ ನಾವು ವೆಯ್ಟ್ ಮಾಡ್ಬೇಕು. ಮುಗಿದ ತಕ್ಷಣ ಮಾಡ್ಬೇಕು. ನಮ್ಮ ಸಪ್ಲಾಮ್ನಲ್ಲಿ ಮೂರ್ ನಾಲ್ಕು ದಿವಸ ಆದ್ಮೇಲೆ ಮಾಡ್ತಾರೆ.
ಹ್ಮ್ ಅಂದ್ರೆ ಈಗ ರೈತರೆಲ್ಲ ಹೊರ್ಟೋಗಿರ್ತಾರೆ ಅಲ್ವಾ?
ಅದು ವಿಡಿಯೋ ನೋಡಿರೋರು ಸ್ವಲ್ಪ ಇದನ್ನ ರೆಡಿ ಮಾಡ್ಕೊಬೇಕು.
ಅಲ್ಲ, ಈಗ ರೈತರೆಲ್ಲ ಆಕ್ಚುಲಿ ಹೊರ್ಟ್ಬಿಟ್ಟಿರ್ತಾರೆ, ಮತ್ತೆ ಕರ್ಕೊಂಡ್ ಬರ್ಬೇಕಾಗತ್ತಾ?
ರೈತರೆಲ್ಲ ಹೊರಟೋಗಿರ್ತಾರೆ, ಜನ ಹೊರಟೋಗಿರ್ತಾರೆ. ಮತ್ತೆ ಇಲ್ಲ, ಈ ಕಮಿಟಿಗೆ ಯಾರು ಬಿಡ್ಬೇಕು, ಯಾರು ಇಂಟ್ರೆಸ್ಟ್ ಇರ್ತಾರೋ ಅವ್ರ ಯಾರು ಪಾರ್ಟಿಸಿಪೇಟ್ ಮಾಡ್ಬೇಕು ಅವರಲ್ಲೇ ಇರ್ತಾರೆ, ಸ್ಟೇ ಆಗ್ಬೇಕು.
ಹ್ಮ್ ಅಲ್ಲೇ ಇರ್ತಾ ಅಲ್ಲೇ ಸ್ಟೇ ಆಗ್ಬೇಕು.
ತ್ರೀ ಫೋರ್ ಡೇಸ್ ಆಗುತ್ತೆ.
ಹ್ಮ್ ಹ್ಮ್
ಆಗ ಯಾರು ಇರೋದಿಲ್ಲ ನಮ್ಗೆ ಇಲ್ಲಿ ಕೆಲ್ಸಗಳು. ಈ ಕಾಲದಲ್ಲಿ ಗೊತ್ತಿದೆ, ಆಧುನಿಕ ಕಾಲ, ಈಗ ಟೆಕ್ನಾಲಜೀಸ್ ಇಂಪ್ರೂವ್ ಆಗಿದೆ ಎಲ್ಲ.
ಹ್ಮ್ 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 ಹೌದೌದು.
ಈಗ ನಮ್ದೇ ಆದ ಬಿಸ್ನೆಸ್ ಇರುತ್ತೆ, ಅಲ್ಲಿ ನಾಲ್ಕೈದು ದಿವಸ ನಾವು ಕುತ್ಕೊಂಡಿರಕ್ಕಾಗೋದಿಲ್ಲ.
ಹ್ಮ್
ಅದಕ್ಕೋಸ್ಕರ ಜಾತ್ರೆ ಇವತ್ತು ಮುಗೀತಾ ನಾಳೆನೆ ಕಮಿಟಿ ಇಕ್ಕರೆ ಚೆನ್ನಾಗಿರುತ್ತೆ. ಅದಕ್ಕೆ ಈ ವರ್ಷ ಕಮಿಟಿಗೆ ಬಿಡ್ತಾ ಇದ್ದೀನಿ.
ಓಕೆ. ಸೊ ಇದೊಂದು ತೊಂದ್ರೆ ಸಪಲಮ್ಮ ಜಾತ್ರೆನಲ್ಲಿ ಆಗ್ತಾ ಇದೆ ಅಂತ ಹೇಳ್ತೀರಾ.
ಆಗ್ತಾ ಇದೆ, ಹೌದು ಹೌದು.
ಅಂದ್ರೆ ಪ್ರತಿ ವರ್ಷ ಹಿಂಗೆ ನಡೆಯುತ್ತಾ, ಇಲ್ಲ ಯಾವ್ದಾದ್ರು ಒಂದ್ ವರ್ಷ ಮಾತ್ರ
ಪ್ರತಿ ವರ್ಷ ಹಿಂಗ್, ಪ್ರತಿ ವರ್ಷ ಹಿಂಗೆ,
ಪ್ರತಿ ವರ್ಷ ಹಿಂಗೆ ಮೇಡಮ್, ಪ್ರತಿ ವರ್ಷ
ಹಿಂಗಾಗ್ತದೆ? ಹ
ಪ್ರತಿ ವರ್ಷ ಹಿಂಗೆ.
ಹಿಂಗೆ ಆಗುತ್ತೆ.
ಅಲ್ಲ, ಪ್ರತಿ ವರ್ಷದ ಎಕ್ಸ್ಪೀರಿಯನ್ಸ್.
ಜಾತ್ರೆ ಎಲ್ಲ ಕಿತ್ಕೊಂಡು ಟೆಂಟ್ಗಳೆಲ್ಲ ಕಿತ್ಕೊಂಡು ಹೋದ್ಮೇಲೆ ನಾಲ್ಕೈದು ದಿವಸ ಆದ್ಮೇಲೆ ಕೈ ಇಕ್ತಾರೆ ಕಮಿಟಿ.
ಹಾ, ಈ ಕಮಿಟಿಗ್ ಬಿಡೋರು ಮಾತ್ರ ಇರ್ತಾರೆ, ಇನ್ ಬೇರೆ
ಓಕೆ ಓಕೆ ಹಾ
ಕಮಿಟಿಗೆ ಬೇರೆ ಜನ ಬೇರೆ ಯಾರು ಇರೋದೇ ಇಲ್ಲ.
ದನಗಳು ಎಲ್ಲ ಬೇರೆ ಹಳ್ಳಿಕಾರ ಹೊರ್ಟು ಬಿಟ್ಟಿರ್ತಾರೆ.
ಈಗ ಎಲ್ಲ ತುಂಬ ಜಾತ್ರೆ ಆದ್ಮೇಲೆ ಇನ್ನೇನ್ ನಾಳೆ ಜಾತ್ರೆ ಕಿತ್ತೋಗುತ್ತೆ ಅಂದಾಗ ಕಮಿಟಿ ಇಕ್ಕಿದ್ರೆ ಜನ ಬಂದು ನೋಡ್ತಾರೆ, ರೈತರು ನೋಡ್ತಾರೆ, ಅವ್ರಿಗೊಂದು ಪ್ರೋತ್ಸಾಹ ಇರುತ್ತೆ.
ಹೊರ್ಟ್ಬಿಟ್ಟಿರ್ತಾರೆ. ಹ್ಮ್ ಹ್ಮ್
ಈ ತರ ನಾವು ಸಾಕಿದ್ರೆ ನೆಕ್ಸ್ಟ್ ಇಯರ್ ನಾವು ಪ್ರೈಸ್ ಮಾಡ್ಬೋದು, ನಾವು ಪ್ರಾಕ್ಟೀಸ್ ಮಾಡ್ಬೋದು ಅಂತ ಜನಕ್ಕೆ ಒಂದು ಇಂಪ್ರೆಸ್ ಆಗ್ತಾರೆ.
ಹ್ಮ್ ಹ್ಮ್ ಓಕೆ. ಅಂದ್ರೆ ಪ್ರತಿ ವರ್ಷದ ಎಕ್ಸ್ಪೀರಿಯನ್ಸ್ ಹೇಳ್ತಾ ಇದಾರೆ, ಈ ರೀತಿ ನಡೀತಾ ಇದೆ ಸಪಲಮ್ಮ ಜಾತ್ರೆನಲ್ಲಿ ಅಂತ.
ಹೌದು ಹೌದೌದು.
ಜನ ಇರೋ ಟೈಮಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಮೇಡಮ್ ಕಮಿಟಿ ಮಾಡೋದು.
ಆ ಸೊ ಹಾ ಹ್ಮ್
ಕಮಿಟಿ ಇರ್ಲಿ, ಎಲ್ಲ ಜ ಜನ ಇರೋವಾಗೆ ಮಾಡೋಕ್ಕಾಗೋದಿಲ್ಲ. ಜಾತ್ರೆ ಎಲ್ಲ ಮುಗ್ದು ನಾಳೆ ಜಾತ್ರೆ ಕಿತ್ತೋಗುತ್ತೆ.
ಹ್ಮ್
ಆ ಟೈಮಲ್ಲಿ ಮಾಡಿದ್ರೆ ಇರೋರ್ಗೆ ಒಂದು ಇಂಪ್ರೆಸ್ ಆಗುತ್ತೆ, ನಾವು ನೆಕ್ಸ್ಟ್ ಟೈಮು ಈ ತರ ಕಟ್ಟಬೇಕು, ಈ ತರ ಮಾಡಬೇಕು ಅಂತ.
ಹ್ಮ್ ಓಕೆ. ಈ ಒಂದು ಸಪಲಮ್ಮ ಜಾತ್ರೆಯ ಉಸ್ತುವಾರಿಯನ್ನ ವಹಿಸ್ಕೊಳ್ಳುವಂತವ್ರು ಈ ಒಂದು ಒಂದು ಸಮಸ್ಯೆಯನ್ನ ಖಂಡಿತವಾಗ್ಲೂ ಗಂಭೀರವಾಗಿ ಆ ತಗೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೌದೌದು,
ಯಾಕೆ ಅಂತಂದ್ರೆ ಆ ಜಾತ್ರೆ ಎಲ್ಲ ಮುಗಿದು ಏನೇ ಜಾತ್ರೆ ಕೀಳುತ್ತೆ ಅನ್ನೋ ಟೈಮಲ್ಲಿ ಆ ಒಂದು ಕಮಿಟಿಯನ್ನ ಮಾಡಿದ್ರೆ ಆಕ್ಚುಲಿ ಏನಂತಂದ್ರೆ ಎಲ್ಲಾ ರೈತರು ಇರ್ತಾರೆ, ಎಲ್ಲಾ ಪಾ ಎಲ್ಲಾ ರೈತರು ಕೂಡ ಕಮಿಟಿಗೆ ಎತ್ತುಗಳನ್ನ ಹಾಕಿರ್ತಾರೆ ಅಂಡ್ ಅವರೆಲ್ಲರೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾರೆ.
ಚೆನ್ನಾಗಿರುತ್ತೆ.
ಅಂಡ್ ಇದು ಒಂದು ಇದಕ್ಕೂ ಕೂಡ ಒಂದು ಶೋಭೆ ತರುತ್ತೆ ಅಂತ ಹೇಳ್ಬೋದು. ಸುಮಾರು ಒಂದ್ ಮೂರ್ನಾಲ್ಕು ದಿನ ಬಿಟ್ಟು ಮಾಡಿದಾಗ ರೈತರೆಲ್ಲ ತಮ್ಮ ತಮ್ಮ ಕೆಲಸಗಳಿರುತ್ತೆ, ಹೊರಟ್ಬಿಟ್ಟಿರ್ತಾರೆ, ಹಾಗಾಗಿ ಎಲ್ಲರಿಗೂ ತೊಂದರೆ ಆಗುತ್ತೆ ಅನ್ನುವಂತ ಒಂದ್ ಮಾತನ್ನ ಹೇಳ್ತಾ ಇದಾರೆ.
ಈಗ ಜಾತ್ರೆ ಇವತ್ತು ಕಿತ್ತೋಗುತ್ತೆ.
ಆ ಖಂಡಿತವಾಗ್ಲಿ ಒಂದು ಸಮಸ್ಯೆಯನ್ನ ಗಂಭೀರವಾಗಿ ತಗೊಂಡು ಈ ಒಂದು ವರ್ಷದ ಸಪ್ಲಮ್ಮ ಜಾತ್ರೆನಲ್ಲಿ ಈ ರೀತಿಯಾದಂತಹ ಒಂದು ಪ್ರಾಬ್ಲಮ್ಸ್ ನ ಆಗದೆ ಇರೋ ತರ ನೋಡ್ಕೊಳ್ಳಿ. ಯಾಕೆ ಅಂತಂದ್ರೆ ಈ ಒಂದು ಭಾಗದಲ್ಲಿ ಆ ಬೆಂಗಳೂರು ಈ ಒಂದು ಭಾಗದಲ್ಲಿ ಘಾಟಿಯನ್ನ ಬಿಟ್ಟರೆ ನೆಕ್ಸ್ಟ್ ಸಪ್ಲಮ್ಮ ಜಾತ್ರೆಗೆ ಸಾಕಷ್ಟು ರೈತರು ಸೇರೋದ್ರಿಂದ ಕಮಿಟಿಗೆ ತಮ್ಮ ಎತ್ತುಗಳನ್ನ ಹಾಕ್ಬೇಕು ಅನ್ನುವಂತ ಒಂದು ಆಸೆಯನ್ನ ಇಟ್ಕೊಂಡಿರ್ತಾರೆ, ಪ್ರೈಸ್ ಮಾಡ್ಬೇಕು ಅನ್ನುವಂತಹ ಒಂದು ಆಸೆಯನ್ನು ಕೂಡ ಇಟ್ಕೊಂಡಿರ್ತಾರೆ.
ಹೌದು
ಸೊ ಎಲ್ಲ ಮುಗಿದು ನೆಕ್ಸ್ಟ್ ಡೇನೆ ಮಾಡಿದ್ರೆ ಆ ಒಂದು ಚೆನ್ನಾಗಿರುತ್ತೆ ಅನ್ನುವಂತಹ ಒಂದು ಅಭಿಪ್ರಾಯ ನಂದು ಕೂಡ. ಹೇಳಿ.
ಹ್ಮ್ ಮತ್ತೆ ಈಗ ಇದು ಹಾಲಲ್ಲ ಮೇಡಮ್ ಇದು.
ಹ್ಮ್ ಹೌದು.
ಈಗ ನಾವು ನೋಡ್ದಂಗೆ ನೀವು ಓಡಾಡ್ದಂಗೆ ನೀವು ಓಡ್ತಾ ಓಡಾಡ್ತಾ ಇರ್ತೀರಿ, ಎಲ್ಲಾರು ಬಗ್ಗೆ ಮೀಡಿಯಾ ಮಾಡ್ತಾ ಇರ್ತೀರಿ.
ಹ್ಮ್
ಈಗ ಎಷ್ಟೋ ಜನ ನಿಮ್ಮಿಂದ ಇಂಪ್ರೆಸ್ ಆಗಿ ದನ ಕಟ್ಟಾಗಿ ಸ್ಟಾರ್ಟ್ ಮಾಡಿದ್ದಾರೆ, ವಿಡಿಯೋ ಮಾಡ್ತಾರೆ, ನಾನು ವಿಡಿಯೋದಲ್ಲಿ ಮಾಡ್ಬೇಕು, ಮೀಡಿಯಾ ಮಾಡ್ಬೇಕಂತ.
ಹೌದು. ಹ್ಮ್
ಈಗ ನಿನ್ನೆ ನಿಮ್ಮ ವಿಡಿಯೋ ಒಂದು ನೋಡಿ ನಾನು ಪಾಲಾಕ್ಷ ಅವರು bidadi ಯಲ್ಲಿ ಅವ್ರಿಗೆ ಫೋಟೋ ಕಳಿಸಿದೆ.
ಹ್ಮ್ ಹಾ ಹಾ ಹಾ
ಒಬ್ರು ಕೇಳಿದ್ರೆ ಫೋಟೋ ಕಳಿಸಿ ಅಂತ.
ಹ್ಮ್
ನಿಮ್ಮ ವಿಡಿಯೋ ಮಾಡಿರೋದು ನೋಡಿ ನಾನು ನಿಮ್ಮ Instagram ಅಲ್ಲಿ ಇನ್ಸ್ಟೆನ್ಸ್ ಸೆಂಡ್ ಮಾಡಿ ಅವ್ರಿಗೆ ಕಳಿಸಿದೆ, ಹೋಗಿ ಅಲ್ಲಿ ನೋಡಿ ಅಂತ.
ಓಕೆ ಹಾ
ಈಗ ಅದು ವ್ಯಾಪಾರ ಆಗ್ತಾ ಇದೆ, ಮೂರುವರೆ ಲಕ್ಷ ಏನೋ ಹೇಳ್ತಾ ಇದ್ರಂತೆ.
ಓಕೆ ಹಾ
ನನಗೆ ಫೋನ್ ಮಾಡಿದೆ, ಶಿವಣ್ಣ ಎಷ್ಟು ಆದ್ರೆ ಕೊಡ್ಬೇಕಂತ. ನೋಡಪ್ಪ, ನಮ್ಗೆ ಗೊತ್ತಿರೋರ, ನಮ್ಮ ಹೊಸಕೋಟೆ ತಾಲೂಕವರು, ನಮ್ಮ ಸಪಲಮ್ಮ ಜಾತ್ರೆಗೆ ಬರೋದವರು, ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡು, ನೀನ್ ಲಾಸ್ಟ್ ಮಾಡ್ಕೊಂಡು ಕೊಡ್ಬೇಡ, ನಿನ್ಗೆ ಏನೋ ಹೆಚ್ಚು ಕಮ್ಮಿ ಮಾಡಿ ಹೆಚ್ಚು ವ್ಯಾಪಾರ ಆಗ್ಲಿ ಅಂತ ಕಳ್ಸಿದೆ.
ಹಾ ಹ್ಮ್ ಹ್ಮ್ ಹಾ ಓಕೆ ಹ್ಮ್ ಹೌದು.
ಅದು ನಿಮ್ಮ ಮುಖಾಂತರ ಹೋಗಿತ್ತೆ. ಆ ತರ ಒಂದು ಇಂಪ್ರೆಸ್ ಆಗ್ತಾರೆ ಜನ. ಇದೇ ತರ ಈ ಕಾರ್ಯ ನೀವು ಕಂಟಿನ್ಯೂ ಮಾಡ್ತಾ ಇರಿ ಮೇಡಮ್. hallikar ಬೆಳೆಸೋದಕ್ಕೆ ಪ್ರೋತ್ಸಾಹ ಮಾಡಿ.
Thank you.
ಮತ್ತೆ ಆಮೇಲೆ hallikar ಬಗ್ಗೆ ಮಾತಾಡೋಕೆ ಹಳ್ಳಿ ಪಕ್ಕರ್ ಬಗ್ಗೆ ಮಾತಾಡ್ಬೇಕು. ಯಾರೋ ಅವನ ಹಂಗೆ, ಇವನ್ ಹಿಂಗೆ, ಅವನ್ ಹಿಂಗೆ, ಅದು ನಮ್ಗೆ ಏನಕ್ಕೆ ಬೇಕು? ಥರ್ಡ್ ಪರ್ಸನ್ ಬಗ್ಗೆ ನಮ್ಗೆ ಮಾತು ಬೇಡ. ನಮ್ದೇನಿದೆ, ನಮ್ದು hallikar ಸಾಕ್ಬೇಕು, ಇದನ್ನ ಬೆಳೆಸ್ಬೇಕು. hallikar ಉಳಿಸಿ ಬೆಳೆಸಿ ಅಂತ ಬೋರ್ಡ್ ಹಾಕ್ತಾರೆ, ಬ್ಯಾನರ್ ಹಾಕ್ತಾರೆ, ಅದೆಲ್ಲ ಇಂಪಾರ್ಟೆಂಟ್. ಅದನ್ನ ಉಳಿಸಿ ಬೆಳೆಸ್ಬೇಕು. ಜನ ಬಗ್ಗೆ ಮಾತಾಡೋ ಏನ್ ಪ್ರಯೋಜನ? ಅವನ್ ಹಂಗೆ ಅದಕ್ಕೆ ಹಂಗ್ ಸುಳಿ ಐತೆ, ದೇವ್ರು ಕೊಟ್ಟಿರೋ ಸುಳಿ ಕಾಲು ಅದೆಲ್ಲ ಏನ್ ಮಾಡಕ್ಕಾಗುತ್ತೆ? ಅದು ದೇವ್ರು ಕೊಟ್ಟಿರುತ್ತೆ ಅದು.
ಹೌದು. ಹ್ಮ್
ಎಲ್ಲಾ ಮನುಷ್ಯರು ಒಂದೇ ತರ ಇಲ್ಲಲ್ಲ. ಒಬ್ಬ ನಾನು ಕಪ್ಪಗಿರ್ತೀನಿ, ನೀವು ಬೆಳ್ಳಕ್ಕಿರ್ತೀರಿ, ಒಬ್ರು ಕುಳ್ಳಕ್ಕಿರ್ತಾರೆ, ಒಬ್ರು ಉದ್ದಕ್ಕಿರ್ತಾರೆ.
ಹೌದು.
ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಸೆಲೆಕ್ಟ್ ಮಾಡಿ ನಿಮ್ಗೆ ಬೇಕಾದ್ರೆ ತಗೊಳ್ರಿ.
ಹ್ಮ್
hallikar ನೀವು ಈಗ ಆ ಸುಳಿ, ಆ ಕಾಲ್ ಚೆನ್ನಾಗಿಲ್ಲ, ಅದು ಕೊಂಬು ಚೆನ್ನಾಗಿಲ್ಲ ಅಂದ್ರೆ ನೀನ್ hallikar ಬಗ್ಗೆ ಕಂಡಮ್ ಮಾಡೋದು.
ಕಂಡಮ್ ಮಾಡ್ಕೊಡುದು ಮೇಡಮ್.
ಅದು ಹಳ್ಳಿಕಾರನ್ನ ನೀನ್ ದ್ವೇಷ ಮಾಡ್ತಾ ಇರೋದು.
ಹ್ಮ್ ಹ್ಮ್ ಹ್ಮ್
ಹಳ್ಳಿಕಾರನ್ನ ಎಲ್ಲ ಒಂದೇ ತಾನೆ. ಈಗ ಇದೇನು ಒಂಗಾಲಲ್ಲ, ಇಲ್ಲ ಮತ್ತೆ ಆಂಧ್ರದ ಇನ್ನೊಂದು ಯಾವ್ದೋ ಬರುತ್ತಲ್ಲ, ಪುಂಗನೂರ್ ಬ್ರೀಡ್ ಅಲ್ಲ.
ಹ್ಮ್
hallikar ಹಳ್ಳಿಕಾರನ ಹಳ್ಳಿಕಾರನ ಬೆಳೆಸ್ಬೇಕು.
ಓಕೆ
ಅದಕ್ಕೆ ಸುಳಿ ಇಲ್ಲ, ಕಾಲಿಲ್ಲ, ಸರಿ ಇಲ್ಲ. ಕಾಲು ಸರಿ ಇಲ್ಲ ಅಂದ್ರೆ ನಿನ್ ಪಾಡ್ ನೀನ್ ತಗೊಂಬೇಡ, ನಿನ್ಗೆ ಇಷ್ಟ ಇಲ್ಲ ನೀನ್ ತಗೊಂಬೇಡ.
ಹ್ಮ್
hallikar ನೀನ್ ಅದನ್ನ ದ್ವೇಷ ಮಾಡ್ದಂಗ್ ತಾನೆ.
ಹೌದು. ಹ್ಮ್
ಅದಕ್ಕೋಸ್ಕರ hallikar ಬೆಳೆಸಿ ಎಲ್ಲಾರು ಸಾಕಷ್ಟು ಜನ ಸಾಕೋದಕ್ಕೆ ಟ್ರೈ ಮಾಡಿ.
ಹ್ಮ್
ಗೌರ್ಮೆಂಟ್ ಕಡೆಯಿಂದ ಇದಕ್ಕೆ ಯಾವ್ದು ಪ್ರೋತ್ಸಾಹ ಇಲ್ಲ, ಏನೂ ಇಲ್ಲ.
ಹ್ಮ್
ಅದಕ್ಕೆ ಜನ ಈಗ ಏನ್ ಮಾಡ್ತಾರೆ ಅಂದ್ರೆ, ಟ್ರ್ಯಾಕ್ಟರ್ ಬಂದಿದೆ ಈಗ, ಟೆಕ್ನಾಲಜಿ ಯಾರು ಕಟ್ಟೋರಿಲ್ಲ.
ಹ್ಮ್
ಅಟ್ಲೀಸ್ಟ್ ಒಂದು ಪ್ರೀತಿಗೋಸ್ಕರ ಅಂದ್ರೆ ಕಟ್ತಾರೆ. ಈಗ ಎಲ್ಲಾರು ಕಟ್ಟಕ್ಕಾಗಲ್ಲ. ಈಗ ಐದ್ ಲಕ್ಷ ಕೊಟ್ಟು ಯಾರು ತಂತಾರೆ ಬಡವರು?
ಹೌದು.
ತಗೊಳೋದಿಲ್ಲ. ಅವ್ರ ಎತ್ತಿಗೆ ಐವತ್ ಸಾವಿರ ಇರ್ಲಿ, ಲಕ್ಷ ಇರ್ಲಿ, ತಗೊಳ್ಳಿ, ಅದನ್ನು ಪ್ರೋತ್ಸಾಹ ಮಾಡ್ರಿ.
ಹ್ಮ್
ಹಳ್ಳಿ ಕಡೆ ಅವ್ನು hallikar ಸಾಕ್ತಾರೆ, ಅವನಿಗೊಂದು ಮರ್ಯಾದೆ ಕೊಡಿ ಅಷ್ಟೇ.
ಹ್ಮ್
ಮಾಡ್ದಾಗಿಂದ ಓಡಾಡ್ತಾ ಇದ್ದೀನಿ ಕರು ಬೇಕಂತ, ಯಾವ್ದು ಸಿಕ್ಕಿಲ್ಲ.
ಹ್ಮ್
ಇಲ್ಲಿ ನಮ್ಮ ಫ್ರೆಂಡ್ ರಾಜೇಶ್ ಅಂತ ಇದ್ದಾನೆ, ಅವ್ರ ಪಾಪ ಅವ್ರ ಮಾವವರು ಹೇಳಿದ್ರು, ಯಾವ್ದಾರ ನನ್ನ ಫ್ರೆಂಡ್ಗೆ ಈ ತರ ಕರು ಬೇಕು ಅಂತ.
ಹ್ಮ್ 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 ಹ್ಮ್
ಅವರೆಲ್ಲ ಆನೆಕಲ್ ಹತ್ರ ವಿಚಾರಣೆ ಮಾಡಿ ಅಲ್ಲಿ ಇದ್ದಿದ್ದಕ್ಕೆ ಫೋನ್ ಮಾಡಿದೆ.
ಹ್ಮ್
ಅವತ್ತು ನೈಟ್ ವಿಡಿಯೋ ಮಾಡೋದು ಕಳ್ಸಿದ್ರು. ಗುಂಡೂರಲ್ಲಿ ಒಂದು ನಿತ್ಯ ವ್ಯಾಪಾರ ಮಾಡ್ತಾ ಇದ್ದೀರಿ ಶಾಮಣ್ಣ ಅವ್ರಿಗೆ.
ಹ್ಮ್ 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 ಹ್ಮ್
ನೈಟ್ ವಿಡಿಯೋ ನೋಡಿದ ತಕ್ಷಣ ಮಾರ್ನಿಂಗ್ ಬೆಳಿಗ್ಗೆ ದೀಪಾವಳಿ ಹಬ್ಬ ಹಬ್ಬ ದಿವಸನೇ ಹೋದ್ರಿ, ಹೋಗ್ಬಿಟ್ಟು ವ್ಯಾಪಾರ ಮಾಡ್ಕೊಂಡ್ ಬಂದ್ರಿ.
ಹೌದಾ? ಓಕೆ. ಹ್ಮ್ ಹಾ
ಈ ತರ ಎಲ್ಲೂ ನೋಡಿಲ್ಲ. ಯಾರೋ ಇದ್ರೆ ಈ ತರದ್ದು ಹೇಳಿ, ಈ ತರ ಇದೆ ಇಷ್ಟುದ್ದ ಪನ್ನ ಅಂತ.
ಓಕೆ. ಸೊ ಹಾಲಲ್ಲಿ ಈ ಒಂದು ಉದ್ದಪ್ಪನ ನೋಡಿಲ್ಲ ಅನ್ನುವಂತ ಒಂದು ಮಾತನ್ನ ಹೇಳ್ತಾ ಇದಾರೆ.
ಹಾ,
ಸೊ ತುಂಬಾ ಚೆನ್ನಾಗಿದೆ ಕರುಗಳು, ಬಣ್ಣ ಆಗಿರ್ಬೋದು ಎಲ್ಲವನ್ನು ಕೂಡ ಬರೋದಿಲ್ಲ.
ಇನ್ನ ಇದು ಜಾತ್ರೆವರೆಗೂ ಅಲ್ಲಿ ಹಾಕ ಬ- ಬರೋದಿಲ್ಲ ಬರೋದಿಲ್ಲ.
ಓಕೆ. ಹ್ಮ್
ಈ ವರ್ಷ ಎಲ್ಲ ಮಾಗಡಿ ಗಂಟೆ ಬರೋದಿಲ್ಲ ಮೇಡಮ್.
ಓಕೆ. ಸೊ ಈ ಜಾತ್ರೆ ಅಷ್ಟ್ರಲ್ಲಿ ಇನ್ನೂ ಚೆನ್ನಾಗಾಗತ್ತೆ ಅಂತ ಅನ್ಸುತ್ತೆ, ಇನ್ನ ಚೆನ್ನಾಗಾಗತ್ತೆ ಅಂತ.
ಇನ್ನ ಇನ್ನೂ ಚೆನ್ನಾಗೋಗುತ್ತೆ. ಈಗ ಹೊಸ ಜಾಗ, ಇನ್ನ ಸ್ವಲ್ಪ ಅದು ಸೆಟ್ ಆಗ್ಬೇಕಲ್ಲ ನಮ್ಮ ಮೇವು ನಮ್ಮ ನೀರಿಗೆ.
ಹಾ ಹೌದೌದು, ಇನ್ನೂ ಚೆನ್ನಾಗಾಗುತ್ತೆ ಜಾತ್ರೆನಲ್ಲಿ. ಓಕೆ. ಹ್ಮ್ ಏನ್ ಬೆಲೆ ಹೇಳ್ತಾ ಇದೀರಾ ಈಗ?
ಮೇಡಮ್ ಈಗ ನಾವು ಜಾಸ್ತಿ ಹೇಳ್ತಾ ಇಲ್ಲ, ನಾವು ತಂದಿದ್ದು ಐದು ಇಪ್ಪತ್ತಿಗೆ ಐದೂವರೆ ಲಕ್ಷ ಹೇಳ್ತಾ ಇದ್ದೀನಿ.
ಹ್ಮ್ ಐದೂವರೆ ಲಕ್ಷ ಹೇಳ್ತಾ ಇದ್ದೀರಾ. ಓಕೆ. ಹ್ಮ್
ಅದು ನಾನು ಜಾತ್ರೆ ಗಂಟ ಕೊಡೋದಿಲ್ಲ, ರೇಟ್ ಬರ್ಲಿ ಬಿಡ್ಲಿ ಜಾತ್ರೆ ಗಂಟ ಕೊಡೋದಿಲ್ಲ.
ಹ್ಮ್
ನಮ್ಮ ಹುಡುಗ ರೇಟ್ ಬಂದ್ರೆ ಕೊಡೋಣ ಅಂದ್ರೆ ಕೊಟ್ರೆ ಮತ್ತೆ ಈ ತರ ಇರೋ ಅಲ್ಲೂ ಸಿಕ್ಕೋದಿಲ್ಲ.
ಸಿಕ್ಕೋದಿಲ್ಲ. ಹೌದೌದು.
ಮತ್ತೆ ಅವರಿಗೆ ಕೊಡೋದು, ಅವ್ರ ಹತ್ರ ಹೋಗೋದು, ನಾವು ಮತ್ತೆ ತಗೊಂಬರೋದು, ಮತ್ತೆ ಹೋಗಿರೋದು ನಾನು ಯಾವತ್ತೂ ನಾವು ತಾತ ಕಾಲದಿಂದ ನಾವು ತಂದಿಲ್ಲ.
ಹ್ಮ್ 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 ಓಕೆ
ಅದಕ್ಕೋಸ್ಕರ ಜಾತ್ರೆ ಗಂಟೆ ಕೊಡೋದಿಲ್ಲ.
ಓಕೆ. ಹಾ ಓಕೆ ಓಕೆ. ಸೊ ತೋರಿಸಿ ತೋರಿಸಿ,
ನೋಡಿ ನೋಡ್ಬೋದು ನೀವು ಹಾಲಲ್ಲು ಇನ್ನು ಅಲ್ಲಿ ಬಂದಿಲ್ಲ, ಅಲ್ಲಿ ಬರೋದಕ್ಕಿನ್ನ ಮೂರ್ನಾಲ್ಕು ತಿಂಗಳು ಬೇಕು.
ಹೀಗೆ ತೋರಿಸ್ಕೊಂಡು ಹೇಳಿ.
ನೋಡಿ ಸರ್ ಹಾಲಲ್ಲು.
ಸೊ ಈಗ ನೀವು ಇಲ್ಲಿ ನೋಡ್ತಾ ಇರೋಂಥದ್ದು ಇವರ ಕೊಟ್ಟಿಗೆ. ಕೊಟ್ಟಿಗೆನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂಡ್ ತುಂಬಾ ನೀಟಾಗಿ ಇಟ್ಕೊಂಡಿದ್ದಾರೆ. ಎಲ್ಲೂ ಕೂಡ ಸ್ವಲ್ಪನೂ ಗಲೀಜಿಲ್ಲ. ಸೊ ತುಂಬಾ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ ಕೊಟ್ಟಿಗೆ. ಸರ್, ಈ ಒಂದು ಕೊಟ್ಟಿಗೆನಲ್ಲಿ ಎಷ್ಟು ಜೊತೆ ಎತ್ತುಗಳನ್ನ ಕಟ್ಬೋದು?
ಎರಡು ಜೊತೆ ಕಟ್ಬೋದಕ್ಕ.
ಎರಡು ಜೊತೆ ಎತ್ತುಗಳನ್ನ ಕಟ್ಬೋದಾ?
ಹಾಂ, ಎರಡು ಜೊತೆ ಕಟ್ಬೋದು.
ಓಕೆ. ಇಲ್ಲಿ ಏನೋ ಮಾಡಿದೀರಾ ಎತ್ತಿಗೆ ಅಂತ? ಇಲ್ಲಿ ಎತ್ತಿಗೆ ಅಂತ ಅಂದ್ಬಿಟ್ಟು ಕೊಡೋದಕ್ ಮಾಡಿದೀರಾ ಅಲ್ವಾ?
ಹೌದಕ್ಕ, ಅದು ರವೆ ಗಂಜಿ ಅಕ್ಕ.
ಏನಿದು? ರವೆ ಗಂಜೆ, ರವೆ ಗಂಜಿನಾ?
ಹಾಂ, ಗಂಜಿ
ಅಂದ್ರೆ ಈಗ ಜಾತ್ರೆಗಳ ಟೈಮಲ್ಲಿ ಮಾತ್ರ ಈ ಒಂದು ಗಂಜಿ ಕೊಡ್ತೀರಾ, ಇಲ್ಲ ಅಂತಂದ್ರೆ ರೆಗ್ಯುಲರ್ ಆಗಿ ಡೈಲಿ ಕೊಡ್ತೀರಾ?
ಅಕ್ಕ. ರೆಗ್ಯುಲರಾಗಿ ನಾವು ನಮ್ಮ ಮನೇಲಿ ಇರೋ ಎತ್ತಿಗೆಲ್ಲ ಕೊಡ್ತಾ ಇರ್ತೀವಿ.
ಅಂದ್ರೆ ಏನ್ ರೀಸನ್ ರವೆ ಗಂಜಿ ಕೊಡೋದ್ರಿಂದ ಅದಕ್ಕೆ ಏನು ಬೆನಿಫಿಟ್ಸ್ ಇರುತ್ತೆ?
ಬಾಡಿ ಫಿಟ್ನೆಸ್ ಚೆನ್ನಾಗಿರುತ್ತಕ್ಕ. ಬಾಡಿ ಫಿಟ್ನೆಸ್ಸು, ಕಲರು ಚೆನ್ನಾಗಿರುತ್ತೆ.
ಹೌದಾ? ಹಾ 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 ಚೆನ್ನಾಗಿ ಬರುತ್ತೆ.
ಹಾಂ
ಈಗ ಒಂದ್ ಎತ್ತಿಗೆ ಆ, ಎಷ್ಟು ಕ್ವಾಂಟಿಟಿನಲ್ಲಿ ಕೊಡ್ಬೇಕಾಗತ್ತೆ? I mean ಈಗ ಹಾಲಲ್ಲು ಅಂತ ಇಟ್ಕೊಳ್ಳಿ, ಆ ಅದು ಒಂದ್ ಎತ್ತಿಗೆ ಎಷ್ಟು ಕ್ವಾಂಟಿಟಿನಲ್ಲಿ ರವೆ ಹಾಕ್ತೀರಾ?
ಅಕ್ಕ, ಒಬ್ಬೊಬ್ರು ಒಂದೊಂದು ಥರ ಕೊಡ್ತಾರೆ.
ಹ್ಮ್ ಐದೈದು ಲೀಟ್ರು.
ನಾವು ಒಂದು ಐದೈದು ಲೀಟ್ರ್ ಕೊಡ್ತೀವಿ ಅಕ್ಕ. ಹಾಂ, ಐದೈದು ಲೀಟ್ರ್ ಕೊಡ್ತೀವಿ.
ಅದಕ್ಕೆ ಬೆಲ್ಲ ಏನಾದ್ರು ಹಾಕ್ತೀರಾ?
ಹಾಂ, ಬೆಲ್ಲ ಬೆಲ್ಲ ಹಾಕ್ತೀವಿ.
ಸೊ ಈಗ ನೀವು ಇಲ್ಲಿ ನೋಡ್ತಾ ಇರೋಂಥದ್ದು ಎತ್ತಿಗೆ ಕೊಡೋದಕ್ಕೆ ಮಾಡಿರುವಂತಹ ಒಂದು ಗಂಜಿ. ಆಮ್, ರವೆ ಹಾಕಿದ್ದಾರೆ ಅಂಡ್ ಬೆಲ್ಲ ಕೂಡ ಹಾಕಿದ್ದಾರೆ. ಆ, ಎಷ್ಟು ಟೈಮ್ ಕೊಡ್ತೀರಾ ಸರ್? ಬೆಳಿಗ್ಗೆ ಸಂಜೆ ಎರಡು ಟೈಮ್ ಕೊಡ್ತೀರಾ? One time?
ಇಲ್ಲ, ಒನ್ ಟೈಮ್ ಅಕ್ಕ, ಸಾಯಂಕಾಲ.
One time. So ನೀವು ಇಲ್ಲಿ ಫೋಕಸ್ ಮಾಡಿ ನೋಡ್ಬೋದು. ಸೊ ಈಗ ಇದು ಪೂರ್ತಿ ಒಂದೇ ಟೈಮ್ಗೆ ಕೊಟ್ಬಿಡ್ತೀರಾ?
ಹಾಂ, ಒಂದೇ ಟೈಮ್ ಅಕ್ಕ.
ಒಂದೇ ಟೈಮ್ಗೆ ಕೊಡ್ತೀರಾ. ಸೊ ಬನ್ನಿ ಇಲ್ಲೊಂದ್ಸಲಿ ನೋಡ್ಕೊಂಡು ಮತ್ತೆ ಹೊರಗಡೆ ಹೋಗೋಣ. ಒಟ್ಟಿಗೆ ತುಂಬಾ ನೀಟಾಗಿ ಇಟ್ಕೊಂಡಿದ್ದೀರಾ, ಡೈಲಿ ವಾಶ್ ಮಾಡ್ತೀರಾ?
ಡೈಲಿ ವಾಶ್ ಮಾಡ್ತೀವಿ ಅಕ್ಕ.
ಸೊ ತುಂಬಾ ನೀಟಾಗಿದೆ, ಎಲ್ಲೂ ಏನು ಗಲೀಜಿಲ್ಲ. ಸೊ ನೀವೇನೆಲ್ಲ ನೋಡ್ಕೊಳ್ಳೋದಿಲ್ಲ, ಮೇಂಟೆನೆನ್ಸ್ ಎಲ್ಲ?
ಹಾಂ, ನಾವೇ ನೋಡ್ತೀವಿ. ಹಾಂ, ನಾವು ನಮ್ಮಮ್ಮ, ಹಾಂ, ನಮ್ಮ ಅಣ್ಣ ಬಂದರೆ ನಮ್ಮ ಅಣ್ಣವರು ನೋಡ್ತಾರೆ, ಎಲ್ಲರೂ ನೋಡ್ತಾರೆ.
ಹೌದಾ? ಹಾ,
ನಮ್ಮ ಮನೇಲಿ ಇವರೇ ಇವರೇ ಅಂತಿಲ್ಲ, ಎಲ್ಲರೂ ನೋಡ್ತಾರೆ.
ಇಲ್ಲ, ಒಟ್ಟಲ್ಲಿ ಎಲ್ಲರಿಗೂ ಪ್ರೀತಿ ಜಾಸ್ತಿ ಇದೆ.
ಹಾಂ, ಎಲ್ರಿಗೂ ಪ್ರೀತಿ ಜಾಸ್ತಿ ಐತೆ.
ಓಕೆ, ಎಷ್ಟು ದಿನ ಆಯ್ತು ಈ- ಈ ಕೊಟ್ಟಿಗೆ ಮಾಡಿಸಿ?
ಕೊಟ್ಟಿಗೆ ಮಾಡಿಸಿ ಹದಿನೈದು ವರ್ಷ ಮೇಲೆ ಆಗೈತಕ್ಕ.
ಹೌದಾ? ಸೊ ಅಷ್ಟು ಹಳೇದು, ಸ್ವಲ್ಪ ರಿನೋವೇಟ್ ಮಾಡಿಸಿದ್ದೀರಾ ಅನ್ಸತ್ತಲ್ಲ?
ಹೌದು, ಹಳೇದು. ಈಗ ರೀಸೆಂಟಾಗಿ ಸ್ವಲ್ಪ ದೊಡ್ಡ ತರ್ತೀವಿ ಅಂದ್ಬಿಟ್ಟು ಇದೆಲ್ಲ ಸ್ವಲ್ಪ ರೆಡಿ ಮಾಡಿಸಿದ್ವಿ.
ಹೌದಾ? ಓಕೆ. ಹ್ಮ್ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದೀನಿ. ಹಾಲಲ್ಲಿನ ಕರುನಲ್ಲಿ ಆ, ಈ ರೀತಿ ಉದ್ದಪ್ಪನ ಇಲ್ಲ, ತುಂಬಾ ಚೆನ್ನಾಗಿದೆ ಕರುಗಳು. ಸಪಲಮ್ಮ ಜಾತ್ರೆವರೆಗೂ ನಮ್ಮ ಹತ್ರನೇ ಇರುತ್ತೆ. ಸೊ ಯಾರಾದ್ರೂ ತುಂಬಾ ಇಷ್ಟಪಟ್ಟು ಬಂದ್ ಕೇಳಿದ್ರೆ ಕೊಡ್ತೀವಿ ಅನ್ನೋಂತ ಒಂದ್ ಮಾತನ್ನ ಹೇಳ್ತಾ ಇದಾರೆ. ಅಂಡ್ ಸಪಲಮ್ಮ ಜಾತ್ರೆ ಬಗ್ಗೆ ಕೂಡ ಕೆಲವೊಂದು ಮಾಹಿತಿಯನ್ನ ಶೇರ್ ಮಾಡಿದ್ರು. ಆ, ಖಂಡಿತ ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದೀನಿ. Thank you so much.
Thank you.
ನಮ್ಮ ವೀಕ್ಷಕರೊಟ್ಟಿಗೆ ಸಾಕಷ್ಟು ಮಾಹಿತಿಯನ್ನ ಶೇರ್ ಮಾಡಿದೀರಾ. So thank you so much. ಈ ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಹಾಗಾದ್ರೆ ಈ ವಿಡಿಯೋನ ಇಲ್ಲ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಜೊತೆಗೆ ನಾನು ನಿಮ್ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.